ಪ್ರೀತಿ ಮಾಡುತ್ತಿರುವ ಕುರುಬ ಸಮಾಜದ ದೇಶದ ದಿನದಲ್ಲಿ ಭರಮಣ್ಣ ಹಾಗೂ ಕೆಂಚಗೌಡ ಮುತ್ತಿನ ಎರಕವನ್ನು ಮುಟ್ಟಿದವನು ಸಂಗೊಳ್ಳಿ ರಾಯಣ್ಣ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನಾವು ಮಾಡುತ್ತಿರುವ ನಾಟಕದ ಹೆಸರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ನಾಟಕದ ಏನು ಸೂಚಿಸುತ್ತೆ ಅಂತ ಅಂದ್ರೆ, ಬ್ರಿಟಿಷರ ದಬ್ಬಾಳಿಕೆಯನ್ನ ಕಿತ್ತೂರಿನಲ್ಲಿ ಯಾವ ರೀತಿ ತಡೆಗಟ್ತಾರೆ ಅನ್ನೋದನ್ನ ಈ ನಾಟಕದಲ್ಲಿ ತೋರಿಸ್ಕೊಡ್ತೀವಿ. ಹಾಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ರಿ. ನನ್ನ ಹೆಸರು ಸಂಗೀತ. ನಾನು ನಿರ್ವಹಿಸುತ್ತಿರುವ ಪಾತ್ರ ಕಿತ್ತೂರು ರಾಣಿ ಚೆನ್ನಮ್ಮ.
ನನ್ನ ಹೆಸರು ಶೋಭಾ. ನಾನು ನಿರ್ವಹಿಸುತ್ತಿರುವ ಪಾತ್ರ ಗುರು.
ನನ್ನ ಹೆಸರು ಸುಮಂಗಲ. ನಾನು ನಿರ್ವಹಿಸುತ್ತಿರುವ ಪಾತ್ರ ದ್ವಾರಪಾಲಕ.
ನನ್ನ ಹೆಸರು ಸರಸ್ವತಿ. ನನ್ನ ಪಾತ್ರ ಬಂದ್ಬಿಟ್ಟು ಚನ್ನಬಸು.
ನನ್ನ ಹೆಸರು ವೆಂಕಟೇಶ. ನಾನು ನಿರ್ವಹಿಸುತ್ತಿರುವ ಪಾತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ನನ್ನ ಪಾತ್ರ ಬಂದ್ಬಿಟ್ಟು ರಾಯಭಾರಿ.
ರಾಯಣ್ಣ, ಸೈನ್ಯ ಸುಸಜ್ಜಿತವಾಗಿ ಬಂದಿರುವ ಚಾಂಪಿಯನ್ ಕಲೆಕ್ಟರನಿಗೆ ಉತ್ತರಿಸುವ ಮುನ್ನ ನಿಮ್ಮೆಲ್ಲರ ಹಾಗೂ ಗುರುಗಳ ಸದಾಭಿಪ್ರಾಯವನ್ನು ತಿಳಿಯಬಯಸುತ್ತೇನೆ.
ಮಗಳೇ ಚೆನ್ನಮ್ಮ, ಯುದ್ಧ ಮಾಡಬೇಕೆಂಬ ಹಠವೇ?
ಇದು ಹಠದ ಮಾತಲ್ಲ ಗುರುದೇವ, ಕಿತ್ತೂರಿನ ಸ್ವಾಭಿಮಾನದ ಮಾತು, ಕನ್ನಡಿಗರ ಮಾನಾಭಿಮಾನದ ಮಾತು. ಇದು ಬರೀ ಚೆನ್ನಮ್ಮನ ಕೂಗಲ್ಲ, ಸಮಸ್ತ ಕಿತ್ತೂರಿನ ಕುಲಕೋಟಿಗಳ ಕೂಗು. ಅಂದಾಗ ಕನಸು ಮನಸ್ಸಿನಲ್ಲಿ ಸುಮ್ಮನಿರಲು ಸಾಧ್ಯವೇ ಇಲ್ಲ. ರಾಯಣ್ಣ.
ಅವ್ವ.
ಬಿಚ್ಚುಗತ್ತಿ ಚನ್ನಬಸು ಇನ್ನೂ ಹೇಗೆ ಬರಲಿಲ್ಲ?
ತಾಯಿಯವರಿಗೆ ಪ್ರಣಾಮಗಳು.
ಬಾ ಚನ್ನಬಸು, ನಿನ್ನ ದಾರಿಯನ್ನೇ ಕಾಯುತ್ತಿದ್ದೆವು. ಹಾ, ನೀನು ಹೋದ ಕೆಲಸ?
ತಾಯಿ, ಯಾವುದಕ್ಕೂ ಹಿಂಜರಿಯದೆ ಯುದ್ಧ ಸಾರಿದರೆ ಸಾಕೆಂದು ಬೇವಿನ ಕೊಪ್ಪದ ಬಾವಿನಾಯಕ, ಬೆಳವಾಡಿ ಒಡ್ಡರ ರಾಯಣ್ಣ, ಒಕ್ಕೂಟದ ದಂಡಿಮನಿ ಪಕ್ಕೀರ, ಕಾಳಿ ಭೀಮಣ್ಣ, ರಣಹಗಲೆ ಹನುಮಂತ, ಮೀರಸಾಬ ರಜಪೂತ ರಾಮಸಿಂಗ್ ಇವರಲ್ಲಿ ಅವರಾದಿ ವೀರಪ್ಪನವರು ಕಾದು ಕುಳಿತಿದ್ದಾರೆ ತಾಯಿ.
ದುಡುಕಿ ಅಡಿ ಇಡುವ ಮುನ್ನ ಇನ್ನಷ್ಟು ವಿಚಾರ ಮಾಡಿದರೆ ಒಳ್ಳೆಯದು.
ಅಂದರೆ ತಮ್ಮ ನುಡಿ ಒಪ್ಪಂದದ ಸೂಚನೆ ಕೊಡುವಂತಿದೆ ಗುರುದೇವ. ಇಂದಿನ ಯುದ್ಧದಲ್ಲಿ ಮಡಿದ ನಮ್ಮ ಬಂಧು ಬಾಂಧವರ ರಕ್ತಕ್ಕೆ ಬೆಲೆಯಿಲ್ಲವೇ? ಪರದೇಶಿಗಳಿಗೆ ಎದುರಿ ಕಿತ್ತೂರಿನ ಕೀರ್ತಿ ಧ್ವಜವನ್ನು ಕಿತ್ತೆಸೆದು ಪರಕೀಯರ ಸೊತ್ತಾಗಿ ಬಾಳಬೇಕೆ? ನಮ್ಮ ಹಿರಿಯರ ರಕ್ತ ಬೆವರಿಗೆ ಘೋರ ಬೆಲೆ ಕಟ್ಟಿ ಶತಶತಮಾನಗಳಿಂದಲೂ ಕನ್ನಡಿಗರ ಪ್ರಾಣವಾಗಿದ್ದ ಕಿತ್ತೂರಿನ ಸಿಂಹಾಸನವನ್ನು ಎಲ್ಲಿಂದಲೋ ಬಂದ ಆ ಬಿಡರಿ ನಾಯಿಗಳಿಗೆ ಕೂಡಲೇ ಬಿಟ್ಟುಕೊಡಬೇಕೆ?
ಇಲ್ಲ ರಾಯಣ್ಣ, ಹುಲ್ಲು ಬೆಟ್ಟದಷ್ಟು ಇದ್ದರೂ ಅದನ್ನು ಸುಟ್ಟು ಹಾಕಲು ಒಂದು ಕಡ್ಡಿಯೇ ಸಾಕು. ನಮ್ಮೊಡನೆ ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿ ಖಡ್ಗ ಹಿಡಿದು ನಿಂತರೆ ಅವಳ ಸರಿಸಾಟಿಯಾಗಿ ನಿಲ್ಲುವ ಧೈರ್ಯ ಹರಿ ಹರದಿಗಳಿಗೂ ಇಲ್ಲ. ಶಾಂತಿ ತಾಳಿರಿ, ವಿನಾಕಾರಣ ಕಷ್ಟವನ್ನು ಎಳೆದುಕೊಳ್ಳಬೇಡಿ.
ಎಷ್ಟೇ ಕಷ್ಟ ಬಂದರೂ ಚಿಂತೆ ಇಲ್ಲ ಗುರುದೇವ. ಪರಕೀಯರ ಎದೆಗುಂಡಿಗೆ ರಕ್ತ ಭೂಮಿಗೆ ಬಿದ್ದು ಅವರ ಬಾಯಿಯಲ್ಲಿ ಸೋತವೆಂಬ ಮಾತು ಕೇಳಲು ಕನ್ನಡಿಗರು ಕಾದು ಕುಳಿತವರ ವಿನಃ ಅವರ ಕಾಲ್ದೆಸೆಯಲ್ಲಿ ಕುಳಿತು ಒಗೆದ ಎಂಜಲನ್ನು ಪರಮಾಮೃತವೆಂದು ತಿಂದು ಹೇಡಿಯಂತೆ ಬದುಕುವುದು ಗೊತ್ತಿಲ್ಲ ಈ ಕಿತ್ತೂರು ನಾಡ ಮಕ್ಕಳಿಗೆ.
ಹೌದು ಗುರುದೇವ, ತಾಯಿಯಾದವಳು ತನ್ನ ಮಕ್ಕಳನ್ನ ಬಲಿ ಕೊಟ್ಟು ತಾನು ಸುಖ ಬಯಸುವುದು ಪಾಪವಲ್ಲವೇ?
ಈಗ ಪಾಪ ಪುಣ್ಯ ಪ್ರಶ್ನೆಯೇ ಇಲ್ಲ ಮಗಳೇ. ಆದರಷ್ಟು ಮೂರ್ತಿಗಳಾದ ಶಾಂತಿ ಮೂರ್ತಿಗಾಗಿ ಸಹನೆಯಿಂದ ಇರುವುದೇ ಮೇಲು.
ಇಲ್ಲ ಗುರುದೇವ, ಶಾಂತಿ ಸಹನೆಗಾಗಿ ವಸ್ತ್ರ ಕಳಚಿ ರಕ್ತಕ್ಕಾಗಿ ಶಸ್ತ್ರ ಧರಿಸುವುದೇ ನಮ್ಮ ಮಂತ್ರ. ಶಸ್ತ್ರ ಧರಿಸುವುದೇ ನಮ್ಮ ಮಂತ್ರ. ತಪೋಮೂರ್ತಿಯೇ ನಮ್ಮೆಲ್ಲರ ಹೃದಯದಲ್ಲಿ ಆಂಗ್ಲರು ಹೊತ್ತಿಸಿದ ವೈರದ ಉರಿ ರಕ್ತ ಹರಿದಾಗಲೇ ಆರಬೇಕೆಂಬ ವಿಧಿ ಸಂಕಲ್ಪವಿದ್ದರೆ ಸಂಧಿ ಮಾಡಿದರೂ ತೊಂದರೆ ತಪ್ಪಿದ್ದಲ್ಲ. ಅಂದಾಗ ಅವರ ಅನ್ಯಾಯದ ಅಖಂಡ ತಾಂಡವಕ್ಕೆ ಈ ಚೆನ್ನಮ್ಮ ಚಂಡಿ ಚಾಮುಂಡಿಯಾಗಿ ರಣಯುದ್ಧ ಕುಂಡಕ್ಕೆ ನುಗ್ಗಲೇಬೇಕು.
ತಾಯಿಯವರಿಗೆ ಪ್ರಣಾಮಗಳು. ಚಾಂಪ್ಲಿಯನ್ ಕಲೆಕ್ಟರ್ ಅವರು ರಾಯಭಾರಿಯನ್ನಾಗಿ ಕಳಿಸಿದ್ದಾರೆ. ತಾಯಿ, ತಮ್ಮ ಅಪ್ಪಣೆಯಾದರೆ.
ಏನಂದ್ರೆ ಆ ಕೆಂಪು ಕೋತಿ ತಂಗರಗಾದ ಗತಿ ಮರೆತು ಚೆನ್ನಮ್ಮ ತಾಯಿಯ ದರ್ಬಾರಕ್ಕೆ ಬರುವಷ್ಟು ಮುಂದುವರಿಯುತ್ತೆ. ತಾಯಿ, ತಮ್ಮ ಅಪ್ಪಣೆಯಾದ ಚಂಡನ ರುಂಡವನ್ನು ಕತ್ತರಿಸಿ ನಿಮ್ಮ ಪಾದಕ್ಕೆ ಅರ್ಪಿಸುತ್ತೇನೆ.
ಶಾಂತಿರಾಯ ಶಾಂತಿ. ಬಂದವನು ಆಂಗ್ಲನಾದರೂ ಬ್ರಿಟಿಷ ರಾಯಭಾರತ್ವವನ್ನು ವಹಿಸಿಕೊಂಡು ಬಂದಿದ್ದಾನೆ. ಅಂದಾಗ ವೈರಿಗಳಿಗೆ ರಣರಂಗದಲ್ಲಿ ವೈರತ್ವ ಸಾಧಿಸಬೇಕೇ ಹೊರತು ನಮ್ಮಲ್ಲಿಗೆ ಸ್ನೇಹಹಸ್ತ ನೀಡಲು ಬಂದಾಗಲ್ಲ. ಚನ್ಬಸು,
ತಾಯಿ.
ಹೋಗಿ ಬ್ರಿಟಿಷ ರಾಯಭಾರಿಯನ್ನು ಗೌರವದಿಂದ ಬರಮಾಡಿಕೊ.
ಆಗಲಿ ತಾಯಿ.
ರಾಯಣ್ಣ, ಬ್ರಿಟಿಷ ರಾಯಭಾರಿ ಬಂದಾಗ ಸಹನೆಯಿಂದ ಇರಬೇಕೆಂಬುದನ್ನು ಮರೆಯಬೇಡ ಕಂದ.
ಆಗಲಿ ತಾಯಿ, ಆದರೆ ನಮ್ಮ ಗೌರವಕ್ಕೆ ಕುಂದು ತರುವ ಶಬ್ದ ನುಡಿದರೆ ಮಾತ್ರ.
ಬನ್ನಿ ಬನ್ನಿ ಆಂಗ್ಲ ಸರ್ಕಾರದ ರಾಯಭಾರಿಗಳೇ, ನಿಮಗೆ ಸ್ವಾಗತ.
Thank you Chennammaji, thank you so much.
ಸರಿ, ತಾವು ಯಾವ ಕಾರಣಕ್ಕಾಗಿ ಬಂದಿರುವಿರಿ ಎಂಬುದನ್ನ ಬಿನ್ನವಿಸಬೇಕು.
Okay Chennammaji, okay. ನೀವು ಹಿಂದಿನ ಯುದ್ಧದಲ್ಲಿ ಗೆದ್ದಿದ್ದೇನೆಂದು ಬಲ ಬಲ ಚೊಕ್ಕಿನಲ್ಲಿದ್ದಿರಬೇಕು.
ಗೆಲುವಾದಾಗ ಸೊಕ್ಕಿನಿಂದ ಮೆರೆಯುವ ಕುಲವಲ್ಲ ಕನ್ನಡಿಗರದ್ದು. ರಾಯಭಾರಿಗಳೇ, ಗೌರವದಿಂದ ಮಾತನಾಡಿರಿ ಎಂದು ಈ ಚೆನ್ನಮ್ಮನಿಂದ ಮೊದಲ ಎಚ್ಚರಿಕೆ ಕೇಳಿ.
ಓ ಚೆನ್ನಮ್ಮ, ನಮಗೆ ಎಚ್ಚರಿಕೆ. ಈ ಸಲ ಎಚ್ಚರಿಕೆ ಬನ್ನಿ, ನಿಮ್ಮ ಕಿತ್ತೂರನ್ನು ಕಂಪ್ಲೇಂಟ್ ಲೂಟಿ ಮಾಡುತ್ತೇವೆ. ಕಾರಣ ಒಪ್ಪಂದ ಮಾಡಿಕೊಳ್ಳಿ.
ಒಪ್ಪಂದ ಮಾಡಿಕೊಳ್ಳಿ ಎಂದು ಬೊಗಳುವ ನಾಯಿ ಅಷ್ಟೊಂದು ಸುಲಭವಲ್ಲ. ಇದು ಕಿತ್ತೂರು ನಿಮಗೆ ದಕ್ಕಲ್ಲ.
ಶಾಂತಿ ರಾಯ, ಶಾಂತಿ.
ರಾಯಣ್ಣ, ನೀವು ನಮಗೆ ಸುಮ್ಮನೆ ತೊಂದರೆ ಕೊಡಬೇಡಿ, ಇಲ್ಲ ನಿಮ್ಮ ಕಿತ್ತೂರನ್ನು ಸುಟ್ಟು ಹಾಕುತ್ತೇವೆ.
ರಾಯಭಾರಿಗಳೇ, ನಮ್ಮ ಮನಃಶಾಂತತೆಯ ಸೀಮೆ ಮೀರುವ ಮುನ್ನ ಇಲ್ಲಿಂದ ಹೊರಟು ಹೋಗಿ.
ಮೆಚ್ಚಿದೆ ಚೆನ್ನಮ್ಮ, ಮೆಚ್ಚಿದೆ ನಿಮ್ಮ ಈ ವಿಶಾಲ ಗುಣಕ್ಕೆ.
ನೀವೇಕೋ ನಿಮ್ಮಪ್ಪ ಕೂಡ ಮೆಚ್ಚಬೇಕು. ಕನ್ನಡಿಗರ ಗುಣಕ್ಕೆ ರಣರಂಗದಲ್ಲಿ ಕನ್ನಡಿಗರನ್ನು ಇಂತಹ ಮಾತಿನಿಂದ ನಿಂದಿಸಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಚೆನ್ನಮ್ಮ ತಾಯಿಗೆ ಅರ್ಪಿಸುತ್ತಿದ್ದೆ. ಏ, ಕಿತ್ತೂರನ್ನೇ ಪ್ರಾಣವಾಗಿ ಹುಟ್ಟಿಕೊಂಡು ಹುಟ್ಟಿದ ನಾವು ಅದನ್ನು ಬಿಟ್ಟುಕೊಡಬೇಕೆ? ಕೆಂಪು ಮುಸುಳೆ ಕೋತಿಯೇ, ಇದೇ ನುಡಿ ಕೊನೆಯದಾಗಲಿ, ಇಲ್ಲದಿದ್ದರೆ ರೈತ ಕಟ್ಟ ಹೊರಬರುವುದು ಎಚ್ಚರ.
ಓಕೆ ರಾಯಣ್ಣ, ಓಕೆ. ನೀವು ಮುಂದೆ ಬರುವ ಸಮಸ್ಯೆಯನ್ನು ಎದುರಿಸಲು ನೀವು ಸಿದ್ಧರಾಗಿರಿ, ನಾವಿನ್ನು ಬರುತ್ತೇವೆ.
ಗುರುದೇವ, ದರ್ಬಾರಕ್ಕೆ ಬಂದು ಈ ರೀತಿ ಸೊಕ್ಕಿನ ನುಡಿ ನುಡಿದರು ನಾವಿನ್ನು ಸುಮ್ಮನಿರಬೇಕೆ?
ಮಗಳೇ, ಮನುಷ್ಯನ ದಯ ರತ್ನ ಸಿಂಹಾಸನದ ಮೇಲೆ ಕರುಣೆಯ ಕಿರೀಟ ಧರಿಸಿ ರಾಜ್ಯವನ್ನು ಆಳಬೇಕು. ಸಿಂಹಾಸನ ಹತ್ತಲು ಪ್ರಯತ್ನಿಸಿದರೆ ಕಷ್ಟವಾದೀತು.
ಪ್ರಭುತ್ವ ಆಂಗ್ಲ ರುದ್ರಾಕ್ಷಿಗಳಿಗೆ ರುದ್ರಾವತಾರ ತಾಳಿ ಭರತ ಖಂಡದಲ್ಲಿನವರ ಭದ್ರ ಬುನಾದಿಗಳ ಸದ್ದನ್ನು ಅಡಗಿಸಿ ಆ ನಾಯಿಗಳನ್ನು ನಮ್ಮ ದೇಶದಿಂದ ಒದ್ದು ಓಡಿಸುವುದೇ ನಮ್ಮ ಮುಂದಿನ ದಾರಿ.
ಸರಿ, ನಿಮ್ಮ ಇಚ್ಛೆ ವಿರುದ್ಧ ಹೋಗಲಾರೆನು. ಆದರೆ ಸರಿ, ನಿಮ್ಮ ಇಚ್ಛೆ ವಿರುದ್ಧ ಹೋಗಲಾರೆನು. ಕಿತ್ತೂರು ರಾಜ್ಯ ಉಳಿಯಲೇಬೇಕು ಎಂಬ ಗುರು ಸಿದ್ದೇಶನ ಇಚ್ಛೆ ಇದ್ದರೆ ಬ್ರಿಟಿಷರೇಕೆ ಬ್ರಹ್ಮ ಸಂಕಲ್ಪ ಮೀರಿ ಬರುವರು? ಕಿತ್ತೂರು ಕಾಯುವ ಶಕ್ತಿ ಚಿತ್ತೆ ಸತ್ತಿ ಮೂರ್ತಿಯಲ್ಲಿ ಇದೆ ಅಂದಾಗ ಅವನ ಇಚ್ಛೆ ಏನಿದೆ ಎಂದು ತಿಳಿಯಿರಿ.
ತಂದೆಯೇ, ಕಿತ್ತೂರು ಗಾತ್ರದಲ್ಲಿ ಚಿಕ್ಕದು ಇದ್ದ ಮಾತ್ರಕ್ಕೆ ಒಪ್ಪಂದಕ್ಕೆ ಎಂದೆಂದೂ ಒಪ್ಪದು. ಬಲಹೀನರಿಗೂ ಗುರು ಸಿದ್ದೇಶನ ದಯೆ ಇದ್ದರೆ ಹುಲ್ಲು ಕಡ್ಡಿಯೇ ಖಡ್ಗವಾಗಿ, ಹಣಿಯೇ ಕಡಲಾಗಿ, ಕಿಡಿಯೇ ಸಿಡಿಲ ಕೋಲ್ ಮಿಂಚುಗಳಾಗಿ ವೈರಿ ಪಡೆಯಲ್ಲಿ ಘೋರಘಾತುಕದ ನಾಶವೆಸಗಬಹುದು. ಛಲದಂಗವಲ್ಲ ಬಿಚ್ಚುಗತ್ತಿ ಚನ್ನಬಸು.
ತಾಯಿ. ಅವ್ವ, ಅವ್ವ, ಕಿತ್ತೂರು ಕೀರ್ತಿ ಕಳಸಕ್ಕೆ ಇಂದು ಕಳಂಕ ಹಚ್ಚುವ ಪ್ರಸಂಗ ಬಂದಿದೆ. ವೈರಿ ಪಡೆಯ ನೆತ್ತರದಿಂದ ಹೋರಾಡಲು ಈ ನಿನ್ನ ಚೆನ್ನನಿಗೆ ಕರುಣೆ ಆಶೀರ್ವಾದ ಇರಲಿ ತಾಯಿ. ರಣರಂಗದಲ್ಲಿ ಆಂಗ್ಲರ ರಕ್ತವನ್ನು ರಂಗು ರಂಗಾಗಿ ಚೆಲ್ಲಿಸುವೆ ಈ ನಿನ್ನ ಕಿತ್ತೂರು ರಾಜ್ಯ ಲಕ್ಷ್ಮಿಯನ್ನು.
ಶ್ರೀಮಂತ ಸಮರ ಸಾಹಸದ ಸಂಗೊಳ್ಳಿ ರಾಯಣ್ಣ.
ಅವ್ವ.
ಹೋಗಿ ಕಾಳಗದ ಕಹಳೆಯನ್ನು ಊದಲು ಹೇಳಿ. ರಸಾವತಾರ ಗಜಾದಿಗಳಿಗೆ ಸಮರ ಸಿದ್ಧತೆಗೆ ಅನುವುಗೊಳಿಸಿ. ಓ ಪವನ ಕಲ್ಮಠ ಗುರುಸಿದ್ದೇಶ, ಈ ನಿನ್ನ ಮಗಳನ್ನು ಕಾಪಾಡು, ಆಶೀರ್ವಾದಿಸು, ರಣರಂಗದಲ್ಲಿ ಚೈತನ್ಯ ನೀಡು. ಬ್ರಹ್ಮಚಾರಿಯೇ, ಯೋಗ ಸಂಚಾರಿಯೇ, ಕಿತ್ತೂರಿನ ನಿರಂಜನನೇ, ಈ ನಿನ್ನ ಚೆನ್ನಮ್ಮನ ಹೃತ್ಪೂರ್ವಕ ವಂದನೆಗಳು.
ತಾಯಿ, ಕಿತ್ತೂರು ನಾಡು ಪುಣ್ಯ ಭೂಮಿಯೇ, ಅಪ್ರತಿಮ ಪರಾಕ್ರಮ ಯುದ್ಧ ಸಾಧಿಸುವ ಯೋಧರ ಭೂಮಿ. ನಾನೇ ಅಟ್ಟ, ನಾನೇ ಸಾರ್ವಭೌಮ ಎಂದು ಅಟ್ಟಹಾಸದಿಂದ ಮೆರೆಯುತ್ತಿರುವ ದುಷ್ಟ ಬ್ರಿಟಿಷರ ಕಾಲಭೈರವನ ಮನೆ ಮುಟ್ಟಿಸಿ ಕಿತ್ತೂರಿಗೆ ಕಾಲಿಟ್ಟಿದ್ದು ಮೊಟ್ಟ ಮೊದಲ ತಪ್ಪಾಯಿತೆಂದು ಅವರ ಬಾಯಿಯಲ್ಲಿ ಬರುವಂತೆ ಮಾಡಿ ರಣಯಜ್ಞ ಕುಂಡಕ್ಕೆ ಅವರ ರಕ್ತಾಭಿಷೇಕವನ್ನು ಮಾಡಲು ನನಗೆ ಆಶೀರ್ವದಿಸು ತಾಯಿ. ಶಂಭೋ ಹರ ಹರ ಮಹಾದೇವ್!
ಶಂಭೋ ಹರ ಹರ ಮಹಾದೇವ್! ಶಂಭೋ ಹರ ಹರ ಮಹಾದೇವ್!
ಶಂಭೋ ಹರ ಹರ ಮಹಾದೇವ್!